ಸಿಂಪಲ್ ಎನರ್ಜಿ ಇದೀಗ ಮಂಡ್ಯದಲ್ಲಿ ಶ್ರೀ VLS motors LLP ವತಿಯಿಂದ ನೂತನ ಸಿಂಪಲ್ ಒನ್ ಇ ಸ್ಕೂಟರ್ ಬೃಹತ್ ಶೋರೂಮ್ ನಗರದ MC ರಸ್ತೆಯ ಕಲ್ಲಲ್ಹಳ್ಳಿಯಲ್ಲಿ ಪ್ರಾರಂಭಗೊಂಡಿದೆ. ಸಿಂಪಲ್ ಎನರ್ಜಿ ಬಿಸ್ನೆಸ್ ಹೆಡ್ ಪ್ರದೀಪ್ ನಾಯರ್ ನೂತನ ಶೋರೂಮ್ ಅನ್ನು ಉದ್ಘಾಟಿಸಿ ನೂತನ ಬೈಕ್ಗಳನ್ನು ಗ್ರಾಹಕರಿಗೆ ಹಸ್ತಾಂತರ ಮಾಡಿದರು. ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲಿ ನೂತನ ಸಿಂಪಲ್ ಒನ್ ಶೋರೂಮ್ ಮಾಡಿರುವುದು ಖುಷಿಯಾಗಿದೆ ಎಂದರು. ಕೇವಲ ಮೆಟ್ರೋ ಸಿಟಿ ಅಲ್ಲದೆ ಎಲ್ಲ ಜಿಲ್ಲೆಗಳಿಗೂ ವಿಸ್ತಾರ ಮಾಡುವ ನಿಟ್ಟಿನಲ್ಲಿ ತುಮಕೂರು, ಬೆಂಗಳೂರು, ಯಲಹಂಕ, ಹಾಸನ್ ಆರಂಭಗೊಳ್ಳಲಿದೆ. ಈಗಾಗಲೇ ಕರ್ನಾಟಕದಾದ್ಯಂತ 16 ಶೋರೂಮ್ ಕಾರ್ಯನಿರ್ವಹಿಸುತ್ತಿವೆ ಎಂದರು.
ಮಂಡ್ಯದಲ್ಲಿ ಇವತ್ತು ನಮ್ಮ ಸಿಂಪಲ್ನ ಶೋರೂಮ್ ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಹೊಸ ಟೆಕ್ನಾಲಜಿ ಏನು ಸಿಂಪಲ್ ತರಿಸ್ತಾ ಇದ್ದೀವಿ ಇಲ್ಲಿ, ಅದನ್ನು ಎಲ್ಲ ಕ್ಷೇತ್ರದಲ್ಲೂ ಕೊಡಬೇಕು ಅಂತ ನಮ್ಮ ಒಂದು ಪ್ಲ್ಯಾನ್ ಇದೆ. ಅದಕ್ಕೆ ಎಲ್ಲ ಮೆಟ್ರೋ ಸಿಟಿಗೆ ಮಾತ್ರ ಅಲ್ಲ, ಎಲ್ಲ ಸಿಟಿಗೂ ಬಂದ್ಬಿಟ್ಟು ನಾವು ಅದನ್ನು ಕಸ್ಟಮರ್ಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಮಂಡ್ಯಗೂ ಬಂದಿದ್ದೀವಿ. ಇವತ್ತು ಮಂಡ್ಯ ಇನಾಗ್ರೇಷನ್ ಆಗಿದೆ. VLS group ಅವರು ಮಂಡ್ಯದಲ್ಲಿ ಇವತ್ತು ಇನಾಗ್ರೇಷನ್ ಆಗಿದ ಮೇಲೆ ನಾಳೆ ನಮ್ಮ ತುಮಕೂರದಲ್ಲಿ ಬೇರೆ ಇನಾಗ್ರೇಷನ್ ಇದೆ. ಅದಾದಮೇಲೆ ನಾಳಿದ್ದು ಬೆಂಗಳೂರು ಯಲಹಂಕದಲ್ಲೂ ಶೋರೂಮ್ ಇನಾಗ್ರೇಷನ್ ಆಗ್ತಿದೆ. ಆಗಲೇ ನಮ್ಮದು ಶೋರೂಮ್ ಹಾಸನದಲ್ಲೂ ಆಗಿದೆ. ಸೊ ಇಡೀ ಕರ್ನಾಟಕದಲ್ಲಿ ನಮ್ಮದು ಶೋರೂಮ್ಸ್ಗಳು ಭಾಳ ಬರ್ತಿದ್ವಿ. ಈಗ ಅರೌಂಡ್ 15-16 ಶೋರೂಮ್ಸ್ ಕರ್ನಾಟಕದಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ. ಇದು ಬೆಂಗಳೂರು ಬೇಸ್ಡ್ ಕಂಪ್ನಿ ಇರೋದು, ಕರ್ನಾಟಕದಿಂದ ಬಂದಿರೋ ಕಂಪ್ನಿ.
ಸಿಂಪಲ್ ಎನರ್ಜಿ ಮೋಟಾರ್ಗಾಗಿ 8 ವರ್ಷದ ವಾರಂಟಿ ನೀಡುತ್ತಿರುವ ಮೊದಲ ಸಂಸ್ಥೆಯಾಗಿದೆ ಎಂದು ಇದೇ ವೇಳೆ ಅಭಿಪ್ರಾಯಪಟ್ಟರು.
ಇದು ವಿಶ್ವದಲ್ಲಿ ಮೊದಲನೇ ಸಲ ಯಾವುದೇ ಒಂದು ಕಂಪ್ನಿ ಒಂದು 8 ವರ್ಷದ ವಾರಂಟಿ ಕೊಡಬೇಕಂದ್ರೆ ನಾವು ಮೋಟ್ರ್ ಮೇಲೆ ಯಾವ ಕಂಪ್ನಿನೂ ಇದುವರೆಗೂ ಯಾವ ವಾರಂಟಿ ಕೊಡ್ತಿರ್ಲಿಲ್ಲ. ಅದು Simple is the first company. ನಾವು ಎಲ್ಲಿ ಮೋಟ್ರ್ ಮೇಲೂ ನಾವು 8 ವರ್ಷದ ವಾರಂಟಿ ಕೊಡ್ತಾ ಇದ್ವಿ, ಪ್ಲಸ್ ಬ್ಯಾಟ್ರಿ ಮೇಲೂ ಕೊಡ್ತಾ ಇದ್ವಿ. ಯಾಕಂದರೆ ನಾವು ಕಂಪ್ಲೀಟ್ ಮೋಟರನ್ನು ನಾವು ನಮ್ಮ ಫ್ಯಾಕ್ಟ್ರಿದಲ್ಲೇ ಮಾಡಿಸ್ತಾ ಇದ್ವಿ. ಬಹಳಷ್ಟು ಕಂಪ್ನೀಸು ಅವರು ಬೇರೆ ಕಡೆಯಿಂದ ತೊಗೊತಾ ಇದ್ದಾರೆ, ಅದನ್ನು ಔಟ್ಸೋರ್ಸ್ ಮಾಡ್ತಿದ್ದಾರೆ. ನಾವು ಹಂಗಲ್ಲ, ಅದು ಕಂಪ್ಲೀಟಾಗಿ ಡಿಸೈನ್, ಇಂಜಿನಿಯರಿಂಗ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ನಾವು ಖುದ್ದಾಗಿ ಪ್ಲ್ಯಾಂಟಲ್ಲೇ ಮಾಡಿಸ್ತಾ ಇದ್ವಿ. ಸೊ ಆ ಒಂದು ಧೈರ್ಯದಿಂದ ನಾವು ಅದು ಕಸ್ಟಮರ್ಗೆ ನಾವು ಅದು 8 ವರ್ಷದ್ದು ವಾರಂಟಿ ಬೇರೆ ಕೊಡ್ತಿದ್ವಿ. ಆಮೇಲೆ ನಮ್ಮ ಇದರಲ್ಲಿ ಇವಾಗ 2 ಮಾಡಲ್ ಇದೆ. ಒಂದು ಸಿಂಪಲ್ 1S ಅಂದ್ಬಿಟ್ಟು, ಅದು IDC range certify ಇರೋ ರೇಂಜ್, ಅದು 181 ಕಿಲೋಮೀಟರ್ಸ್ ರೇಂಜ್ ಇದೆ. ಅದು ಎಕ್ಸ್ ಶೋರೂಮ್ ಪ್ರೈಸ್ ಶುರು ಆಗೋದು ಇಲ್ಲಿ ಮಂಡ್ಯದಲ್ಲಿ 1,39,999 ಅಂತ ಶುರು ಆಗುತ್ತೆ. ಆಮೇಲೆ ನಮ್ಮ ಫ್ಲ್ಯಾಗ್ಶಿಪ್ ಮಾಡಲ್ ಇದೆ ಸಿಂಪಲ್ 1 ಅಂದ್ಬಿಟ್ಟು, ಅದು ರೇಂಜ್ 248 IDC range ಇದೆ ಅದರದ್ದು. ಅದು ಪ್ರೈಸ್ ಬಂದ್ಬಿಟ್ಟು 1,71,000 range ಇದೆ. This is all inclusive of subsidy, ಏನು ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಅದು ಆಗಿದ ಮೇಲೆ ಇರೋ ಪ್ರೈಸ್ ಇದು.
ಈ ಸಂದರ್ಭದಲ್ಲಿ ಶೋರೂಮ್ ಮಾಲೀಕರಾದ ಸುನಿಲ್ ಗೌಡ, ಕೆ ದಿಲೀಪ್, ಸುಹಾಸ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.